ವಿಶೇಷವಾದ ತರಗತಿಗಳನ್ನು ಮಾಡ್ತಾ ಇದ್ದೇವೆ. ವಿ ಎಸ್ ಎಂ ಶೈಕ್ಷಣಿಕ ಕಲೆ ಮತ್ತು ವಿಜ್ಞಾನ ಶಾಲೆ ಎಸ್ ಎಸ್ ಎಲ್ ಸಿ ಹತ್ತು ವಿಜ್ಞಾನ ಪಾಠ ಇಪ್ಪತ್ತೆರಡಕ್ಕೆ ಸ್ವಾಗತ ಸುಸ್ವಾಗತ. ದಿನಾಂಕ ಇಪ್ಪತ್ತೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೊಂದು. ವಿಜ್ಞಾನ, ರಸಾಯನಶಾಸ್ತ್ರ, ರಾಸಾಯನಿಕ ಪ್ರತಿಕ್ರಿಯೆಗಳು, ದ್ವಿಗುಣ ಸ್ಥಳಾಂತರ ರಾಸಾಯನಿಕ ಕ್ರಿಯೆ, ಡಬಲ್ ಡಿಸ್ಪ್ಲೇಸ್ಮೆಂಟ್ ಪ್ರತಿಕ್ರಿಯೆಗಳು, ಆಸಿಡ್ ಬೇಸ್ ರ್ಯಾಡಿಕಲ್ಗಳನ್ನು ವಿಸ್ತರಿಸೋದು, ಉದಾಹರಣೆಗಳು, ಪೂರ್ವಭಾವಿ ಪ್ರತಿಕ್ರಿಯೆ, ತಟಸ್ಥಗೊಳಿಸುವ ಪ್ರತಿಕ್ರಿಯೆ, ಇಂಥವನ್ನು ಈಗ ನಾವು ಚರ್ಚೆ ಮಾಡೋಣ. A B plus C D is equal to A C plus B D. Barium chloride ಜಲೀಯ, ಸೋಡಿಯಂ ಸಲ್ಫೇಟ್ ಜಲೀಯ, ಬೇರಿಯಂ ಸಲ್ಫೇಟ್ ವೈಟ್ ಪ್ರೆಸಿಪಿಟೇಟ್ ಅವಕ್ಷೇಪ, ಮತ್ತು ಸೋಡಿಯಂ ಹೈಡ್ರಾಕ್ಸೈಡು ಹೈಡ್ರೋಕ್ಲೋರಿಕ್ ಆಮ್ಲ, ಸೋಡಿಯಂ ಕ್ಲೋರೈಡ್ ಉಪ್ಪು ಮತ್ತು ನೀರು. ಅವಕ್ಷೇಪನ ರಾಸಾಯನಿಕ ಕ್ರಿಯೆ, ಪ್ರೆಸಿಪಿಟೇಷನ್ ರಿಯಾಕ್ಷನ್ಸ್. ಸ್ನೇಹಿತರೆ, ಎರಡು ಲವಣಗಳ ಜಲೀಯ ದ್ರಾವಣಗಳನ್ನು ಬೆರೆಸುವುದರಿಂದ ಅವಕ್ಷೇಪ ಉಂಟಾಗುತ್ತದೆ. ಯಾವುದಪ್ಪ ಉದಾಹರಣೆಗೆ ಅಂದರೆ, ಸಿಲ್ವರ್ ನೈಟ್ರೇಟ್ ಜಲೀಯ ದ್ರಾವಣವನ್ನು ಸೋಡಿಯಂ ಕ್ಲೋರೈಡ್ ಜಲೀಯ ದ್ರಾವಣದ ಜೊತೆಗೆ ಬೆರೆಸುವ ಮೂಲಕ, ಮಿಕ್ಸ್ ಮಾಡುವ ಮೂಲಕ ಅವಕ್ಷೇಪ ಉಂಟಾಗ್ತದೆ. ಆ ಬಿಳಿಯ ಅವಕ್ಷೇಪ ಪ್ರೆಸಿಪಿಟೇಟ್ ಮೊಸರು ಮೊಸರಿದ್ದಂಗಿರುತ್ತೆ, ಕರ್ಡಿ ವೈಟ್ ಪ್ರೆಸಿಪಿಟೇಟ್, ಮೊಸರಿನ ರೂಪದಲ್ಲಿರ್ತಕ್ಕಂಥ ಅವಕ್ಷೇಪ ಉಂಟಾಗುತ್ತೆ ಸ್ನೇಹಿತರೆ. ಇಂತಹ ಎರಡು ಲವಣಗಳ ಜಲೀಯ ದ್ರಾವಣಗಳನ್ನು ಬೆರೆಸುವುದರಿಂದ ಉಂಟಾಗ್ತಕ್ಕಂಥ ರಾಸಾಯನಿಕ ಕ್ರಿಯೆಯಲ್ಲಿ ಅವಕ್ಷೇಪಗಳು ಉಂಟಾದರೆ ಅಂಥವನ್ನು ನಾವು ಅವಕ್ಷೇಪನ ಪೂರ್ವಭಾವಿ ಪ್ರತಿಕ್ರಿಯೆಗಳು, ಅವಕ್ಷೇಪನ ರಾಸಾಯನಿಕ ಕ್ರಿಯೆಗಳು ಅಂತ ಕರಿತೀವಿ ಸ್ನೇಹಿತರೆ. ಇನ್ನು ತಟಸ್ಥೀಕರಣ, ತಟಸ್ಥೀಕರಣ ಪ್ರತಿಕ್ರಿಯೆಯನ್ನು ರಾಸಾಯನಿಕ ಕ್ರಿಯೆ ಅಂತ ವರ್ಗಿಸ್ತದೆ. ಏನು ತಟಸ್ಥೀಕರಣ ಅಂದರೆ, ಜಲೀಯ ಆಮ್ಲ, ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ ಕ್ಷಾರ, ಪ್ರತ್ಯಾಮ್ಲೀಯ ಅಥವಾ ಕ್ಷಾರ ಅಂತ ಕರಿತೀವಿ. ಈ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಅಥವಾ ಕ್ಷಾರಗಳು ಒಂದಕ್ಕೊಂದು ಸಂಯೋಗ ಹೊಂದಿ ಉಪ್ಪು ಮತ್ತು ನೀರನ್ನು ಉಂಟು ಮಾಡುತ್ತದೆ. ಯಾವುದೇ ಥರದ ಉಪ್ಪು, ಉಪ್ಪು ಅಂದ ತಕ್ಷಣ ಸೋಡಿಯಂ ಕ್ಲೋರೈಡ್ ಅಂತ ಮಾತ್ರ ನಾವು ತಿಳ್ಕೊಳ್ತೀವಿ. ಆದರೆ ಉಪ್ಪು ಅಂದರೆ ಸಾಲ್ಟ್ ಅಂತಂದರೆ ಅದು ಸೋಡಿಯಂ ಕ್ಲೋರೈಡ್ ಆಗ್ಬೋದು, ಪೊಟ್ಯಾಷಿಯಂ ಕ್ಲೋರೈಡ್ ಆಗ್ಬೋದು, ಮೆಗ್ನೀಷಿಯಂ ಕ್ಲೋರೈಡ್ ಆಗ್ಬೋದು, ಆಮೇಲೆ ಅಲ್ಯೂಮಿನಿಯಂ ಕ್ಲೋರೈಡ್ ಆಗ್ಬೋದು, ಅಲ್ಯೂಮಿನಿಯಂ ಸಲ್ಫೇಟ್ ಆಗ್ಬೋದು. ಇವೆಲ್ಲ ಲವಣಗಳು.
ಸಾಲ್ಟ್ಸ್ ಅಂತ ಕರಿತೀವಿ. ಹೀಗೆ ತಟಸ್ಥೀಕರಣದಲ್ಲಿ ಹೆಚ್ ಪ್ಲಸ್ ಅಯಾನುಗಳು ಮತ್ತು ಒ ಎಚ್ ಮೈನಸ್ ಅಯಾನುಗಳ ಸಂಯೋಜನೆಯು ನೀರನ್ನು ರೂಪಿಸುತ್ತದೆ. ಒಂದು ತಟಸ್ಥೀಕರಣದ ಪ್ರತಿಕ್ರಿಯೆ ಎಂದರೆ ಒಂದು ಆಮ್ಲ ಮತ್ತು ಕ್ಷಾರ, ಬೇಸ್, ನೀರು ಬೇಸ್ ಅಂತ ಇಂಗ್ಲೀಷ್ನಲ್ಲಿ, ಕ್ಷಾರ ಅಥವಾ ಪ್ರತ್ಯಾಮ್ಲ ಮತ್ತು ಸಂಯೋಗ ಹೊಂದಿದಾಗ ನಿಮಗೆ ಉಪ್ಪು ಮತ್ತು ನೀರು ಉಂಟಾಗುತ್ತದೆ. ಇಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಬಲವಾದ ಆಮ್ಲ ಅಂದರೆ ಸ್ಟ್ರಾಂಗ್ ಆ್ಯಸಿಡ್, ಮತ್ತು ಸೋಡಿಯಂ ಹೈಡ್ರಾಕ್ಸೈಡು ಬಲವಾದ ಕ್ಷಾರ ಅಥವಾ ಬಲವಾದ ಪ್ರತ್ಯಾಮ್ಲ, ಇವೆರಡೂ ಸಂಯೋಗ ಹೊಂದಿದಾಗ ನಿಮಗೆ ಉಪ್ಪು ಮತ್ತು ನೀರನ್ನು ಕೊಡುತ್ತದೆ. ಇಲ್ಲಿ ನೀರು ಪಿ ಹೆಚ್ ತಟಸ್ಥೀಕರಣ ಸೆವೆನ್ ಆಗಿರೋದ್ರಿಂದ ಪಿ ಹೆಚ್ ಪಿ ಹೆಚ್ ಅಂದರೆ ಏನು? ಜಲೀಯವೋ ಅಥವಾ ಸಾರಿ ಯಾವುದು ಕ್ಷಾರೀಯ ಅಥವಾ ಆಮ್ಲೀಯವನ್ನು ಹೇಳ್ತಕ್ಕಂಥ ಗುಣವನ್ನು ನಾವು ಏನಂತ ಕರಿತೀವಿ? ಪಿ ಹೆಚ್ ಅಂತ ಕರಿತೀವಿ. ಆದ್ದರಿಂದ ಈ ಒಂದು ತಟಸ್ಥೀಕರಣದ ಪ್ರತಿಕ್ರಿಯೆಯಲ್ಲಿ ನಾವು ರಾಸಾಯನಿಕ ಪ್ರತಿಕ್ರಿಯೆಗಳ ದ್ವಿಗುಣ ಸ್ಥಳಾಂತರ ಪ್ರತಿಕ್ರಿಯೆಗಳಾಗಿದ್ದಾವೆ. ಇದು ಬಹಳ ಮುಖ್ಯ ಸ್ನೇಹಿತರೆ ರಸಾಯನಶಾಸ್ತ್ರದಲ್ಲಿ. ಧನ್ಯವಾದಗಳು. ಮತ್ತೆ ಭೇಟಿ ಮಾಡೋಣ.